ಪ್ರತಿ ತಿಂಗಳು ಯೂಟ್ಯೂಬಿಂದ ಎಷ್ಟು ಅರ್ನ್ ಮಾಡ್ತೀರಾ ನೀವು?
4 ಕೋಟಿ.
ನಿಮ್ಮ ಜೀವನದಲ್ಲಿ ಮಾಡಿದ ಅತಿ ದೊಡ್ಡ ತಪ್ಪು ಯಾವುದು?
ಮದುವೆ ಆಗಿದ್ದು ಇವಳನ್ನ.
ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟವರು ಯಾರು?
ಯಾರು?
ವಿರಾಟ್ ಕೊಹ್ಲಿ ವೈಫ್ ಹೆಸರೇನು?
Mia Sharma, Mia Sharma.
Hello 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 hello. So ಈ ಒಂದು ಚಾನಲ್ನ ಆ್ಯಕ್ಟಿವೇಟ್ ಮಾಡಬೇಕು ಅಂದ್ಬಿಟ್ಟು ಇವರೆಲ್ಲ ಏನೋ ಕ್ವಶನ್ ಪ್ರಿಪೇರ್ ಮಾಡಿ ಕರ್ಕೊಂಬಂದು ಕೂರಿಸಿದ್ದಾರೆ. ಏನು ಕ್ವಶನ್ನು ಏನು ಅಂತ ಗೊತ್ತಿಲ್ಲ. ಸೊ ಮೇಡಮ್, ರೆಡಿನಾ ನೀವು?
ರೆಡಿ.
ಸೊ ಏನು ಕ್ವಶನ್ನು? ಏನಾದರೂ ಕಾಮಿಡಿ ಕ್ವಶನ್ಸಾ ಅಥವಾ ಅವತ್ತು ಮಾಡ್ದಂಗೆ ಕ್ವಿಝಾ ಏನು? ಹಾಂ, ರೂಲ್ಸ್ ಏನಾದ್ರು ಇದೆಯಾ? ಹಾಂ
ಅಣ್ಣ ಏನಿಲ್ಲ, ಸಿಂಪಲು.
ಹಾಂ
ನಾನು ನಿಮಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತೀನಿ, ಆಯಿತಾ?
ಹ್ಞೂ.
ನೀವು ಅದಕ್ಕೆ ಸ್ಪೀಡಾಗಿ ಆನ್ಸರ್ ಮಾಡಬೇಕು, ಯೋಚನೆ ಮಾಡಬಾರ್ದು. ಅಂದರೆ ಇದು ಅಂತ ಕ್ವಶನ್ ಕೇಳಿದ ತಕ್ಷಣ ಆನ್ಸರ್ನ ಮಾಡಬೇಕು. ಅಂದರೆ ನಾ ಕೇಳೋ ಕ್ವಶನ್ಗೆ ರಾಂಗ್ ಆನ್ಸರ್ನ ಮಾಡಬೇಕು, ರೈಟ್ ಆನ್ಸರ್ನ ಯಾವುದೂ ಮಾಡೋಂಗಿಲ್ಲ, ಆಯಿತಾ?
ಹ್ಞೂ.
ಸರಿ ಬಿಡು, ಆಯ್ತು ಬಿಡು.
ಸೊ ನಮ್ಮ ಮೊದಲನೇ ಕ್ವಶನ್ನು ನಮ್ಮ ನಿಮ್ಮ ಪ್ರೀತಿಯ ಸಂದೀಪ್ ಅಣ್ಣ ಅವ್ರಿಗೆಲ್ಲ ಕಾವ್ಯಕ್ಕಂಗೆ.
ಅಂದ್ರೆ ಇವ್ರು ಮಾತ್ರ ಪ್ರೀತಿಯ
ನಮ್ಮ ನಿಮ್ಮ ಪ್ರೀತಿಯ. ಓಕೆ.
ಓಕೆ, ಮೊದಲನೇ ಕ್ವಶನ್, ಭಾರತದ ರಾಷ್ಟ್ರ ಪಕ್ಷಿ ಯಾವುದು?
ಹಾಂ, ಕಾಗೆ.
ನಾನು ಆನ್ಸರ್ ಹೇಳ್ಬೇಕು.
ನಾನೇ ಕೇಳಿದಲ್ಲ ಅವನು.
ಇಲ್ಲ.
ನಮ್ಮ ನಿಮ್ಮ ಪ್ರೀತಿಯ ಸಂದೀಪ್ ಅಣ್ಣಂಗಲ್ಲ ಕಾವ್ಯಕ್ಕಂಗೆ ಅಂತ.
ಓ,
ಭಾರತದ ರಾಷ್ಟ್ರ ಪಕ್ಷಿ ಕುದುರೆ.
Hello gas.
Okay, next question ಅಣ್ಣ, ನಿಮ್ಮ ಫೇವ್ರೆಟ್ ಮೊಬೈಲ್ ಬ್ರ್ಯಾಂಡ್ ಯಾವುದು?
Mobile brand Apple.
Next question ನಿಮಗೆ ಆಯಿತಾ?
ಹಾಂ,
ಕಾಂತಾರ ಫಿಲಮ್ ಹೀರೋ ಯಾರು?
ಅವ್ರ ಹೆಸರೇನು? ರವಿಚಂದ್ರನ್.
ಹ್ಞೂ,
ಅಣ್ಣ ನಿಮಗೆ ಕ್ವಶನು.
ನಂಗನ್ನಿಸ್ದಂಗೆ ಇದು ಇನ್ನೊಂದು ಇಂಟ್ರೆಸ್ಟಿಂಗ್ ಏನು ಗೊತ್ತಾ, ಅವನು ಪಕ್ಷಿ ಕೇಳಿದಾಗ ಪಕ್ಷಿಯಲ್ಲೇ ಇನ್ನೊಂದು ಉತ್ತರ ಕೊಡಬೇಕು ಅಂತ ಅನ್ಸುತ್ತೆ ನಂಗೆ ಅನ್ನಿಸ್ದಂಗೆ.
ಹ್ಞೂ, ಆ ಥರನಾ?
ಅದು ಬಿಟ್ಟು ನಾನು ಏನೋ ಒಂದು ಇದು ಅನ್ನಂಗಿಲ್ಲ, ಪಕ್ಷಿ ಬೇರೆ ಪಕ್ಷಿ ಹೆಸರು ಹೇಳ್ಬೇಕು ನಂಗೆ ಅನ್ನಿಸ್ದಂಗೆ.
ಓಕೆ, ಹಂಗಾದ್ರೆ ರೂಲ್ಸ್ ಕ್ಲಿಯರ್ ಆಯ್ತಾ?
ಯೂಶ್ವಲಿ ನಾನು ಬೇರೆ ಕಡೆ ನೋಡಿರೋದೆಲ್ಲ ಹಂಗೇನೆ. ಹೆಂಗೆ ಅಂದರೆ ಪಕ್ಷಿ ಅಂದಾಗ ಪಕ್ಷಿಯದ್ದೇ ಬೇರೆ ಹೆಸರು ಹೇಳ್ಬೇಕು, wrong answer.
Okay okay, because mind automatic ಆಗಿ.
ಈಗ ದೇಶ ಅಂತ ಅಂದರೆ ನಿಂದು ಏನೋ ಒಂದೇನೋ ಚಾಕ್ಲೇಟ್ ಅನ್ಬಾರ್ದು, ದೇಶದ ಬೇರೆ ತಪ್ಪೇ ದೇಶ ಹೆಸರು ಹೇಳ್ಬೇಕು, ಆ ಥರ ಅಲ್ವನ?
ಓಕೆ,
ಕರೆಕ್ಟ್ ತಾನೆ?
ಅಣ್ಣ ಆಯ್ತು. ಆಮೇಲೆ ರಿಪೀಟ್ ಆನ್ಸರ್ ಹೇಳಂಗಿಲ್ಲ,
ರಿಪೀಟ್ ಬೇರೆ ಸೇಮ್ ರಿಪೀಟ್ ಮಾಡೋಂಗಿಲ್ಲ.
ಓ, ಒಂದ್ಸಲ ಹೇಳಿದ್ ಮತ್ತೆ
ಹಾಂ,
ಒಂದು
ಹೇಳಂಗಿಲ್ಲ.
ಜಾಸ್ತಿ ಯೋಚನೆ ಮಾಡೋಂಗಿಲ್ಲ ಪಟ್ಟಂತ, ಆಯಿತಾ?
ಪಟ್ ಅಂತ ಹೇಳ್ಬೇಕು
ಒಂದು ಕೆಲಸ ಮಾಡೋಣ, ಸ್ವಲ್ಪ ಡಿಲೇಟಾಗಿ ಕೊಟ್ಟರೆ ಒಂದು ಏನಾದರೂ ತೆಗ್ಬಿಟ್ಟು ತಲೆಗೆ ಹೊಡಿಯೋದೇನೋ ಕೆಲವೊಂದು ನೋಡಿ ರೀಲ್ಸ್ಗಳನ್ನ, ತಪ್ಪು ನಿಜ ಅದು ಇದು ಮಾಡಿಲ್ಲ ಅಂದರೆ ಪಟ್ ಅಂತ ತಲೆಗೆ ಹೊಡಿತಾರೆ.
ಅಣ್ಣ. ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ವಿ ಅಣ್ಣ ಅದನ್ನು.
ಒಂದೇ ಸ್ಪಾಂಜ್ ಏನಾರು ಇದ್ರೆ ಚೆನ್ನಾಗಿರೋದು, ಏಟು ಆಗಬಾರ್ದು, ಈ ಕಡೆ ಹೊಡೆದಂಗೂ ಇರಬೇಕು, ಚೆನ್ನಾಗಿರುತ್ತೆ.
ಮುಖ ಕೊಡಕ ಪಟ್ಟ ಅಂತ
ಹಾಂ, ಮುಖಕ್ಕೆ ಪಟ್ ಅಂತ ಹೊಡಿಯೋ ಥರ ಇರಬೇಕು, ಚೆನ್ನಾಗಿರುತ್ತೆ ಆಗ. ಹಾಂ,
ಕೆಟ್ಟ ಕೆಟ್ಟ ಐಡಿಯಾ ಏನಕ್ಕೆ ಬರುತ್ತೆ?
ಅಣ್ಣ ಸೆಟಪ್ ಮಾಡೋಣ.
ಟ್ರೈ ಮಾಡೋಣ ತಡಿ, ಸರಿ ಅದು ಹುಡ್ಕೋಣ ಅದನ್ನ. ಸ್ಪಾಂಜ್ಗಳಿರ್ತವೆ ಆ್ಯಕ್ಚುಲಿ, ಇದಾವಲ್ಲ ಇದರಲ್ಲಿ. ರೂಲ್ಸನ್ನು ಇನ್ನೊಂಚೂರು ಇಂಪ್ರೂವ್ ಮಾಡೋಣ ಈಗ.
ಹೇಳ್ತೀನಿ
ನಾನು ನಿನ್ಗೆ ಹೊಡಿಲ್ಲ.
ಇಬ್ರಿಗೂ. ಲೇಟ್ ಮಾಡಕ್ಕೆ ಒಂದು ಸೆಕೆಂಡ್ ಯೋಚನೆ ಮಾಡಂಗಿಲ್ಲ. ಆ ಅನ್ನಂಗಿಲ್ಲ, ಆ ಅಂದರೆ ಹೊಡಿಬೋದು ಪಟ್ಟಂತ.
ಓಕೆ
ಸರಿ, ಹಿಂದಕ್ಕೆ ಹಿಡ್ಕೊ ಹೇಳ್ತೀನಿ ಮೈಕ್ನ. ಇವಾಗಿದೆ ಮಜಾ.
ಮಜಾ ಈಗ ಬರುತ್ತೆ
ಈ ಆ ಅನ್ನಂಗಿಲ್ಲ, ಆ ಅನ್ನೋ ಅಷ್ಟ್ರಲ್ಲಿ ಬಿಟ್ಟಿರುತ್ತೆ. ಹೇಳ್ತೀನಿ ಈಗ, ಆ ಅನ್ನಂಗಿಲ್ಲ.
ಓಕೆ.
ಹಾಂ ಹಾಂ, ಯಾರಿಗೆ ಈ ಕ್ವಶನು?
ಫಸ್ಟಿಂದನಾ?
ಯಾರಿಗೆ ಕಂಟಿನ್ಯೂ, ಯಾರಿಗೆ ಕ್ವಶನು?
ಓಕೆ.
ಅಣ್ಣ ನಿಮಗೆ ಈಗ.
ನನೀಗ?
ಹಾಂ, ಸೊ ಓಕೆ, ಈಗ ಸಂದೀಪ್ ಅಣ್ಣ ಅವ್ರ ಕ್ವಶನು.
ಓಕೆ, ಸರಿ ಸರಿ, ಉಲ್ಟಾ ಇಟ್ಕೊ, ಹಿಂಗೆ ಹಿಂಗೆ ಕೊಡ್ದು. ಹಾಂ, ಹಿಂಗೆ. ಹಾಂ, 1 2 3.
ಅಣ್ಣ, ನಿಮ್ಮ ಮೊಬೈಲ್ ಪಾಸ್ವರ್ಡ್ ಏನು?
ನಾನು ಯೋಚನೆ ಮಾಡಿಲ್ಲ, ನಾನು ಸುಮ್ಮ ಸುಮ್ಮನೆ ನೋಡಂಗಿಲ್ಲ. Okay.
Favourite habit of Sandeep?
Reading book.
What is your occupation ಅಣ್ಣ?
ಅಷ್ಟೇ, ಮುಗೀತು ಮುಗೀತು ಮುಗೀತು.
ಮುಗೀತಾ?
ಅಕ್ಕ, ನೀವು ಸಂದೀಪ್ ಅವರ ನೇಮ್ನ ನಿಮ್ಮ ಮೊಬೈಲಲ್ಲಿ ಏನಂತ ಸೇವ್ ಮಾಡಿದ್ದೀರಾ?
ಹಸ್ಬೆಂಡ್.
ಇಲ್ಲ ಇಲ್ಲ, ಹಂಗೆ ಸೇವ್ ಮಾಡಿಲ್ಲ.
ಇಲ್ಲ ಸರ್,
ಅಣ್ಣ ನಿಮಗೆ ಕಾವ್ಯ ಅವ್ರ ನಂಬರ್ನ ನೀವು ಏನಂತ ಸೇವ್ ಮಾಡಿದ್ದೀರಾ?
ಕಾವ್ಯ, ಕಾವ್ಯ ಅಂತಲೇ ಇದೆ ಆ್ಯಕ್ಚುಲಿ. ಸುಮ್ಮನೆ ಚೇಂಜ್ ಆಯ್ತು.
ಎರಡಿದೆ.
ಯಾ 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 ಯಾ
ರೈಟ್ ಆನ್ಸರ್ ಹೇಳಿದರು ಅಣ್ಣ. ಈಗ ಒಂದು
ಸೊ ಅದು ತಪ್ಪಾಯ್ತಲ್ಲ.
ಯಾ
ನಿಮಗೆ ಸಂದೀಪ್ ಅವರ ಗುಣ ಯಾವ ಗುಣ ತುಂಬ ಇಷ್ಟ?
ತುಂಬ ಸ್ವೀಟಾಗಿ ಮಾತಾಡ್ತಾನೆ. ಕರೆಕ್ಟ್ ಅದು.
ಅಣ್ಣ ನಿಮಗೆ 2 + 2 ಎಷ್ಟು?
1.
Okay okay.
ಕನ್ನಡದ ಬಿಗ್ ಬಾಸ್ ಹೋಸ್ಟ್ ಯಾರು?
ರವಿಚಂದ್ರನ್.
ರಿಪೀಟ್ ಆಯಿತು ಆನ್ಸರ್, ರಿಪೀಟ್ ಆಯಿತು ಈ ಸತಿ. ಆಗಲೇ ರವಿಚಂದ್ರನ್ ಅಂತ ಹೇಳಿದ್ರು.
ಆಲ್ರೆಡಿ ರವಿಚಂದ್ರನ್.
ಸೊ ಈಗ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಣ.
ಹ್ಞೂ.
ಏನಂತ ಅಂದರೆ ನಾನು ನಿಮಗೊಂದು ಸೆಂಟೆನ್ಸ್ನ ಹೇಳ್ತೀನಿ, ಅದನ್ನ ನೀವು ಕಂಪ್ಲೀಟ್ ಮಾಡಬೇಕಾಯ್ತಾ?
ಹಾಂ, ಓಕೆ
ಎಕ್ಸಾಂಪಲ್?
ಅದೇ ನಾ ಯಾವುದೋ ಒಂದು ಸೆಂಟೆನ್ಸ್ ಹೇಳ್ತೀನಿ, ಅದು ಗಾದೆ ಮಾತು ಆ ಥರ ಏನಾದ್ರು ಇರ್ಬೋದು, ಅದನ್ನು ಕಂಪ್ಲೀಟ್ ಮಾಡಬೇಕು.
ಓಕೆ ಓಕೆ, ಗೊತ್ತಾಯ್ತು ಬಿಡು.
ಅದಕ್ಕೂ ರಾಂಗ್ ಹೇಳಬೇಕಾ? ಇಲ್ಲ ರೈಟ್?
ಹಾಂ, ರಾಂಗೇ ಹೇಳಬೇಕು,
ಓಕೆ
ಫುಲ್ Wrong.
ರಾಂಗ್ ಹೇಳಬೇಕು.
Okay,
okay.
So ರಾಂಗ್ ಹೇಳಬೇಕು.
wrong right ಹೇಳ್ಬೇಕಾ? ಓಕೆ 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 ಓಕೆ, ಎಲ್ಲ ರಾಂಗ್ ಏನೇ.
ಓಕೆ, ಎಲ್ಲ ರಾಂಗ್.
ಓಕೆ,
ಅಕ್ಕ ನಿಮಗೆ,
ಹ್ಞೂ.
ಯಾರು ಫಸ್ಟು?
ಅಕ್ಕ
Okay,
okay.
Sulochana from Someshwara, Kavya from.
ಹ್ಞೂ. Mangaluru Mangaluru Mangaluru.
ಓದದ್ ಕಲರಿ, ಅನ್ಎಜುಕೇಟೆಡ್ ಬಡತವ.
ಹಾಂ
ಅಣ್ಣ ನಿಮಗೆ ಅಜ್ಜಿಗೆ ಸೀರಿಯಲ್ ಚಿಂತೆ ಆದರೆ ಮೊಮ್ಮಗಳಿಗೆ?
ಹಾಂ ಹಾಂ, ನಾಯಿ ಚಿಂತೆ.
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
ಏನೋ ಹೇಳಿದೆ, ಏನೋ.
ಹಾಂ.
next
Is it right? Right ಹೇಳು, ಸರಿನಾ ಅದು?
ನೋ.
ಇಲ್ಲ, ಮಳ್ಳಿ ಮಳ್ಳಿ ಮಂಚ ಕಾಲೆಷ್ಟು ಅಂದರೆ?
ಹಾಂ, ಎರಡು. ಅದು ಗಾದೆ ಬೇರೆ ಉಂಟು. ಎರಡು ತಪ್ಪು ಉತ್ತರ ತಾನೆ?
ಓಕೆ,
ಅಣ್ಣ ನಿಮಗೆ ಲೈಫಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಅಲ್ಲ, ಸೆಕೆಂಡ್ ಇಂಪಾರ್ಟೆಂಟ್ ಅಲ್ಲ, ಲೈಫ್.
4 ಇಂಪಾರ್ಟೆಂಟು.
ಲೈಫಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಇಲ್ಲ, ಸೆಕೆಂಡ್ ಇಂಪಾರ್ಟೆಂಟ್ ಇಲ್ಲ, ಲೈಫಲ್ಲಿ ಥರ್ಡ್ ಇಂಪಾರ್ಟೆಂಟ್.
ಅಕ್ಕ ನಿಮಗೆ ಹೆಣ್ಣೊಂದು ಕಲಿತಾರೆ.
ಊರು ಉದ್ಧಾರ.
ಲೇಟ್ ಆಯ್ತು, ಲೇಟ್ ಆಯ್ತು.
ಅಣ್ಣ, ನಿಮಗೆ ಡಾಗ್ಗೆ ಕನ್ನಡದಲ್ಲಿ ಏನಂತಾರೆ?
4. ತಪ್ಪಾಯ್ತು. ನಾನು ಆ್ಯಕ್ಚುಲಿ ಬೇರೆ ಹೆಸರು ಹೇಳಬೇಕಿತ್ತು. ನಾ
ಅಕ್ಕ, ನಿಮಗೆ A for
me. Correct ಉತ್ತರ.
ಮೀ ಮೀ ಅಲ್ಲ, ಅದು ಏನೋ ವಸ್ತು ಹೇಳಬೇಕು. ಮೀ ಅಲ್ಲ. ಹಾಂ ಹಾಂ, ಮೀ ಅನ್ನೋದು ಅದು ಅದೇನೋ ವರ್ಬೋ ಏನೋ ಏನೋ ಬರುತ್ತೆ ಅದಲ್ಲ, ಏನೋ ವಸ್ತು.
ಏಯ್. ನಾವು
ಹಾಂ ಹಾಂ, ನಾವು
ಅಣ್ಣ, ನಿಮಗೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದ ಫಸ್ಟ್ ಕಮೆಂಟ್ ಏನು?
ಒಂದು <laughs> ಗೊತ್ತಿಲ್ಲ.
ಓಕೆ.
ಓಕೆ,
ಬಾಲ್ ಸ್ಪೆಲ್ಲಿಂಗ್ ಏನು?
ಎಂತ?
ಬಾಲ್ ಸ್ಪೆಲ್ಲಿಂಗ್ ಏನು?
ABCD.
Ball spelling ಏನು?
ಓಕೆ.
ನಿಮ್ಮ ಜೀವನದಲ್ಲಿ ಮಾಡಿದ ಅತಿ ದೊಡ್ಡ ತಪ್ಪು ಯಾವುದು?
ಮದುವೆ ಆಗಿದ್ದು ಇವಳನ್ನ. ತಪ್ಪು ಆನ್ಸರ್ ಮಾತ್ರ ಹೇಳಿದ್ದು, ನಿಜ ಆನ್ಸರ್ ಹೇಳಂಗಿಲ್ಲ.
RCBಯ ಕ್ಯಾಪ್ಟನ್ ಯಾರು?
ಮಹೇಂದ್ರ ಸಿಂಗ್ ಧೋನಿ.
ಅಯ್ಯೋ, ಚಾನ್ಸ್ ಸಿಗ್ದಲ್ಲ ನನಗೆ.
ಮೂರು ಪಕ್ಷಿ ಹೆಸರು ಹೇಳಿ ಅಣ್ಣ.
ಕೋಳಿ, ಕೋಳಿ ಪಕ್ಷಿ ಅಲ್ವಾ?
ಯೋಚನೆ ಮಾಡಂಗಿಲ್ಲ, ಪಟ್ ಪಟ್ ಅಂತ ಹೇಳ್ಬೇಕು.
ಓಕೆ ಓಕೆ.
ಫ್ರೈಡೇ ಆದಮೇಲೆ ಯಾವ ಡೇ ಬರುತ್ತೆ?
ಸಟ್ ಕರೆಕ್ಟ್.
ಸೊ ಗೈಸ್, ತುಂಬ ಇಂಟ್ರೆಸ್ಟಿಂಗ್ ಕ್ವಶನ್ ಈಗ ನಾ ಕೇಳ್ತೀನಿ.
ನನೀಗ
ಹಾಂ, ಪ್ರತಿ ತಿಂಗಳು ಯೂಟ್ಯೂಬಿಂದ ಎಷ್ಟು ಅರ್ನ್ ಮಾಡ್ತೀರಾ ನೀವು?
4 ಕೋಟಿ.
ಸೊ ಓಕೆ
I wish.
ಒಂದು ಬಟ್ಟಿದ್ರೆ
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಏನಂತ?
9035.
ಸರಿನಾ ಅದು?
ಗೆಸ್ ಮಾಡಿದ ಅಣ್ಣ. ನಂಬರ್ ಅನ್ಸುತ್ತಾ ನಿಂಗೆ?
ಅಲ್ಲ.
ಆ್ಯಕ್ಚುಲಿ ನನ್ನ ನಂಬರ್ ಇದು.
ಹೌದಾ?
ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸರ್.
ಆಕ್ಚುಯಲ್ ನಂಬರ್ ಅದು.
ಬಟ್ ಕಾಲ್ ಮಾಡಿ ಎತ್ತಲ್ಲ ನಾನು.
ಅವ ಎಂತ ಇದು ಮೋಹಿನಿ ಅಂತ ಏನೋ ಒಂದು ಮೂವಿ ರಿಲೀಸ್ ಆದಾಗ ಒಂದು ನಂಬರ್ ಕೊಟ್ಟಿದ್ರು.
ಕಾಲ್ ಮಾಡಿದ್ದೆ ಅದಕ್ಕೆ ನಾನಂತೂ, ಬಟ್ ಹೋಗ್ತಿರ್ಲಿಲ್ಲ ಅದು. ಒಂದು 10-20 ಸಲ ಕಾಲ್ ಮಾಡಿದ್ರೆ ಹೋಗೋದು ಒಂದು ಸಲ.
ಇಲ್ಲ, ಹೋಗ್ತಿತ್ತು. ಅಂದರೆ ಪಿಕ್ ಮಾಡಾದ್ಮೇಲೆ ಮೋಹಿನಿ ಅಂತ ಏನೋ ಹೇಳ್ತಿತ್ತಲ್ಲ.
ಸೌಂಡ್ ಬರೋದು ಏನೇನೋ ಅವ್ರದ್ದು ಏನೋ ಬರೋದು. ಹ್ಞೂ,
ಅಕ್ಕ, ನಿಮಗೆ ಅಣ್ಣ ಮತ್ತು ನಿಮ್ಮ ಮಧ್ಯೆ ಯುದ್ಧ ಆದರೆ ಕೊನೇಲಿ ಯಾರು ಗೆಲ್ತಾರೆ?
ತಿಮ್ಮ.
ಸತ್ಯ ಮಾಡಿ ಹೇಳ್ತೇನೆ, ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಸರಿ ಉತ್ತರ.
ಅವನು ಹೇಳಿದ್ದು ಇಬ್ರಲ್ಲಿ ಇಬ್ರು ಮಧ್ಯ.
ತಿಮ್ಮ ವಿನ್ ಆಗಿದೆ. ಆಪೋಸಿಟ್
ಈಗ ನಮ್ಮಿಬ್ರಲ್ಲಿ ಯಾರು ವಿನ್ ಆಗ್ತಾರೆ ಅವ್ರದ್ದು ಆಪೋಸಿಟ್ ಹೇಳ್ಬೇಕಿತ್ತು.
ರಾಂಗ್ ಗೊತ್ತು, ಯಾರಿಗೆ ಗೊತ್ತು ಯಾವ್ದು ಯಾವ ಯುದ್ಧ ನಡೀತಿದೆ ಅಂತ ಯಾರಿಗೆ ಗೊತ್ತು.
ಓಕೆ
ತಿಮ್ಮ ಕರೆಕ್ಟ್ ಆನ್ಸರ್ ಅದು.
ಅಣ್ಣ, ಕಾವ್ಯ ಅಕ್ಕನ ಬರ್ಡೇಗೆ ಏನು ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೀರಾ ಈ ಸರಿ?
ಓಕೆ, ಹಾಂ, ಯೋಚನೆ ಮಾಡಿಲ್ಲ ನಾನು. ಫಸ್ಟ್ ಆಫ್ ಆಲ್ ಬರ್ಡೇ ಅವಾಗ
ಗಂಡ ಅಂತೆ ಗಂಡ, ಅವನ ಅಜ್ಜಿ ಪಿಂಡ.
ಅಯ್ಯೋ,
ಗೊತ್ತು, ಅದು ಸುಮ್ಮನೆ ಅಂದೆ.
ಸೊ ನೆಕ್ಸ್ಟ್ ಅಕ್ಕಂಗೆ,
ಹಾಂ,
ಹ್ಞೂ.
ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟವ್ರು ಯಾರು?
ಯಾರು?
ನಾನೇಂದಿದ್ರೆ ಆಗೋಗಿತ್ತು.
ನೀನು ಹೇಳ್ದ ಅವ್ರದ್ದೇ ಲೈನಲ್ಲಿ ಹೇಳ್ಬೇಕಂತಂತಲ್ಲ.
ಏನಿಲ್ಲ, ಮನುಷ್ಯ ಯಾರು ಹೇಳ್ಬೋದು, ನಿನ್ನ ನಾಯಿ ಅನ್ನಂಗಿರ್ಲಿಲ್ಲ ಆದ್ರೆ
ಮ್ಯಾನೇಜರ್.
ಓಕೆ.
ಆಯ್ತಾ ಆ ಥರ.
ಅಣ್ಣ ನಿಮಗೆ ಫೇಸ್ಬುಕ್ ಫೌಂಡರ್ ಯಾರು?
ಜುಕರ್
ಹ್ಞೂ.
ಅಕ್ಕ ನಿಮಗೆ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಎಷ್ಟಿದೆ?
₹1. ನಾನು ರಿಪೀಟ್ ಮಾಡಿಲ್ಲ ಅದನ್ನ.
ಕರೆಕ್ಟ್ ಆಗಿದ್ರೆ ಅದೀಗ.
ಇಲ್ಲ, ಅಷ್ಟೊಂದು ನೆನಪ.
ಓಕೆ.
ಅಣ್ಣ ನಿಮಗೆ ಅಮೇರಿಕದ ಪ್ರೆಸಿಡೆಂಟ್ ಯಾರು?
ಡೊನಾಲ್ಡ್
ಹಾಂ.
ವಿರಾಟ್ ಕೊಹ್ಲಿ ವೈಫ್ ಹೆಸರೇನು?
ಮಿಯಾ ಶರ್ಮಾ, ಮಿಯಾ ಶರ್ಮಾ, ಮಿಯಾ ಶರ್ಮಾ.
Mia Sharma.
ಮಿಯಾ ಶರ್ಮಾ. ಯಾರು ಮಿಯಾ ಶರ್ಮಾ ಅಂತ? Okay okay.
Okay, next question, ಭಾರತಕ್ಕೆ ಸ್ವತಂತ್ರ ಯಾವಾಗ ಬಂತು?
1990.
ತಪ್ಪು ತಪ್ಪು, ಸ್ಲೋ ಉತ್ತರ ಅದು.
ಓಕೆ.
ಹ್ಞೂ ಹ್ಞೂ.
ಓಕೆ, ನೆಕ್ಸ್ಟ್ ಕ್ವಶನು, ಕರ್ನಾಟಕದ CM ಯಾರು?
ಮನಮೋಹನ್ ಸಿಂಗ್ ಗಾಂಧಿ.
ಯೋಚನೆ ಆಯಿತು. ಹ್ಞೂ
ಓಕೆ.
ಅಣ್ಣ ನಿಮಗೆ ನೆಕ್ಸ್ಟ್ ಕ್ವಶನು,
ಹಾಂ ಹ್ಞೂ
ಹ್ಞೂ.
ಒಂದು ಓವರ್ಗೆ ಎಷ್ಟು ಬಾಲ್ಸ್?
2 ಬಾಲ್.
ನೆಕ್ಸ್ಟ್, 1 ಇಯರಲ್ಲಿ ಎಷ್ಟು ದಿನ ಇರುತ್ತೆ?
2 ದಿನ.
ಓಕೆ.
ಅಣ್ಣ ನಿಮಗೆ ಕರ್ನಾಟಕದ ರಾಜಧಾನಿ ಯಾವುದು?
ಬೆಂಗಳೂರು ಅಲ್ಲ.
ಅದು ಬೆಂಗಳೂರಲ್ಲ.
ಓಕೆ. ಹಾಂ.
ವಿಶ್ವದ ಅತಿ ಎತ್ತರವಾದ ಪರ್ವತ ಯಾವುದು?
ಚಾಮುಂಡಿ ಬೆಟ್ಟ ಅಂದ್ಬಿಟ್ರಿ.
ನಂದಿ ಬೆಟ್ಟ ಅಂದರೆ ಮುಗಿದು. ಅಣ್ಣ, ಪ್ರಪಂಚದ ಅತಿ ಶ್ರೀಮಂತ ವ್ಯಕ್ತಿ ಯಾರು?
ಹ್ಞೂ ನಾನೇ. I wish.
ಅಕ್ಕನ, ಚಂದ್ರನ ಮೇಲೆ ಮೊದಲು ಕಾಲಿಟ್ಟವ್ರು ಯಾರು?
ನಾನೇ.
ಕಾಪಿ ಮಾಡಂಗಿಲ್ಲ, ಕಾಪಿ ಮಾಡಂಗಿಲ್ಲ.
ನಾನೇ ಮತ್ತೆ ರಿಪೀಟ್ ಆಗಂಗಿಲ್ಲ.
ಹಾಂ,
5 ಮಿನಿಟ್ಸಲ್ಲಿ ರೆಡಿ ಆಗ್ತೀನಿ ಅಂತೇಳಿ 45 ಮಿನಿಟ್ಸ್ ಲೇಟ್ ಮಾಡೋದು ಯಾರು ನಿಮಗೆ?
ನಾನೇ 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 ಕರೆಕ್ಟ್. ನಾನಾ?
ಕರೆಕ್ಟ್ ಆನ್ಸರ್ ಹೇಳಿದ್ರು ಅವರು.
ಇಲ್ಲ, ನಾನಾ?
ಕರೆಕ್ಟ್ ಆನ್ಸರ್ ಅದು.
ನೋ ನೋ, ನೀನು ರೆಡಿ ಆಗೋದು ಕರೆಕ್ಟ್.
ಕರೆಕ್ಟ್ ಆನ್ಸರ್ ಹೇಳಂಗಿಲ್ಲ. ಅಕ್ಕನ ಲೇಟಾಗಿ ರೆಡಿಯಾಗಿ ನೀನು ಕರೆಕ್ಟ್ ಹಂಗಾದ್ರೆ.
ಅಕ್ಕ ನೆಕ್ಸ್ಟ್, 1 ವೀಕಲ್ಲಿ ಎಷ್ಟು ದಿನ ಇರುತ್ತೆ?
2.
2 ರಿಪೀಟು ರಿಪೀಟು 2.
ರಿಪೀಟ್ ಮಾಡೋರೆ, ರಿಪೀಟ್ ಮಾಡೋರೆ. ಅಣ್ಣ ನಿಮಗೆ ನಿಮ್ಮ ಮೊಬೈಲಲ್ಲಿ ಯಾವ AI feature ನಿಮ್ಗೆ ಇಷ್ಟನೇ ಇಲ್ಲ?
ಯಾವುದು ಇಷ್ಟ ಇಲ್ಲ ನನಗೆ, ಹೇಳ್ಬೇಕಿತ್ತಾ?
ಆ ಥರ ಹೇಳಂಗಿಲ್ಲ, ಅದು ಒಂದು ಫೀಚರ್ ಹೇಳ್ಬೇಕಿತ್ತು.
ಓಕೆ
ಹ್ಞೂ
ಅಕ್ಕ ನಿಮಗೆ ನೆಕ್ಸ್ಟ್, 1 + 1.
ಹ್ಞೂ. 3.
ಓಕೆ. ಹಾಂ
ಅಣ್ಣ ನಿಮಗೆ ಕಾರಲ್ಲಿ ಎಷ್ಟು ಟೈರ್ ಇರುತ್ತೆ?
ಹ್ಞೂ 4
ಸರಿ ಉತ್ತರ.
5 ಟೈರ್ ಇರುತ್ತೆ, ಒಂದು ಸ್ಟೆಪ್ನಿ ಇರುತ್ತೆ.
ಎಲ್ಲರ ಕಾರಲ್ಲೂ ಸ್ಟೆಪ್ನಿಗಿರಲ್ಲ, ನಿನ್ ಕಾರಲ್ಲಿ ಉಂಟಾ?
ಇದೆ
ನಾನೇ ನೋಡಿಲ್ಲ.
ಕೆಳಗಡೆ ಇರುತ್ತೆ.
Okay okay, next question, December ಆದಮೇಲೆ ಯಾವ ಮಂತ್ ಬರುತ್ತೆ?
ಫೆಬ್ರವರಿ.
iPhone 17 ಯಾವ ಕಂಪ್ನಿ ಸೇರಿದ್ದು?
ಅಪ್ ಸೊ ಹಾಂ,
ಅಕ್ಕ, ನಿಮ್ಮ ಊರು ಯಾವುದು?
ಮಂಗಳೂರು.
ಎರಡು ಸತಿ ಹೇಳವ್ರೆ, ಎರಡು ಸತಿ ಮಂಗಳೂರು ಅಂತ ಹೇಳೋರು.
ಎರಡು ಸಲ ಹೇಳ್ದೆ
ಓಕೆ,
ರೆಡಿ ಆರ್ಲಿ ಈಗ.
ನೆಕ್ಸ್ಟ್ ಕ್ವಶನ್ ನನಗೆ, ಸ್ಕ್ವೇರಲ್ಲಿ ಎಷ್ಟು ಸೈಡ್ ಇರುತ್ತೆ?
ಎರಡು ಎರಡು ಹೇಳಿದ್ದೀನಿ ಆಲ್ರೆಡಿ ನಾನು.
ಓಕೆ,
ಅಕ್ಕ, ಬೈಕಲ್ಲಿ ಎಷ್ಟು ಟೈರ್ ಇರುತ್ತೆ?
4. ಬೈಕಲ್ಲಿ
ಕೆಳಗಿಳ್ಸೋದಾ? ಕೆಳಗಿಳ್ಸೋ, ನನಗೆ ಕೇಳ್ಬೇಕಾದ್ರೆ ಮಾತ್ರ ಮೇಲೆ ಎತ್ತು.
ಈಗ ನಿಮಗೆ ಕೇಳೋದು.
ಹಾಂ ಹಾಂ,
RCB ಎಷ್ಟು ಸಲ ಕಪ್ ಗೆದ್ದಿದೆ?
ಎರಡು ಸಲ. ಎರಡು ಎರಡು ಅಂತ ಎರಡು ಸಲ ಹೇಳ್ತಾ ಇದ್ದೀನಿ, ಯಾಕೆ ಹೊಡಿಬೋದು. ಮೂರು ಸಲ ಎರಡು ಆಯ್ತು ನನಗೆ, ಎರಡು ಅಂತ.
ಓಕೆ ಓಕೆ, ಹಾಂ.
ಒನ್ ಮಂತಲ್ಲಿ ಎಷ್ಟು ವೀಕ್ ಇರುತ್ತೆ?
3.
ರಿಪೀಟ್
ಮೂರು
3?
ಹೇಳಿದ್ರಿ, ಪ್ರೀವಿಯಸ್ ಹೇಳಿ.
ಮೂರು ನಾಲ್ಕು ಸಲ ಆಯ್ತು ಆಗಲೇ. ಹಾಂ,
ಹಾಂ ಹಾಂ,
ನೆಕ್ಸ್ಟು ಅಣ್ಣನ ಕ್ವಶನು, ಭಾರತದ ರಾಜಧಾನಿ ಯಾವುದು?
ಬೆಂಗಳೂರು. ಓ ಯಾ,
ರಿಪೀಟ್ ಆಗಿಲ್ಲ? ಇಲ್ಲ, ಅದು ಸರಿ ಉತ್ತರ ಅಲ್ಲ.
ತಪ್ಪಾಗಿತ್ತು ಅದು.
ಓಕೆ ಓಕೆ, ಹ್ಞೂ.
ನಮ್ಮ ದೇಶದ PM ಯಾರು?
ನಾನೇ.
ಟೈಮ್ ತಗೊಂಡೆ, ನೀನೇನೋ ಟೈಮ್. ಹಾಂ,
ಓಕೆ, 1 ಲಕ್ಷಕ್ಕೆ ಎಷ್ಟು ಸೊನ್ನೆ?
ಎರಡು
ರಿಪೀಟ್.
ಯಾಕೆ ಎರಡು ಎರಡು ನನ್ನ ಫೇವ್ರೆಟ್ ನಂಬರ್.
ಹಾಂ,
ಅಕ್ಕ, ಎಲ್ಲಿವರೆಗೂ ಓದಿದ್ದೀರಾ ನೀವು?
ಓಕೆ, ಹಾಂ,
3ನೇ ಕ್ಲಾಸ್ವರೆಗೂ.
ಓಕೆ, ಪರವಾಗಿಲ್ಲ ಬಿಡು, ಹೋಗಿ.
ಮೂರು ರಿಪೀಟು.
ಓಕೆ, ಹಾಂ,
ಓಕೆ, ನಮ್ಮ ದೇಶ ಯಾವುದು?
ಬೆಂಗಳೂರು.
ಬೆಂಗಳೂರೇ ನಾಲ್ಕು ಸಲ ಆಯ್ತು, ಬರೀ ಬೆಂಗಳೂರೇ ಬರುತ್ತಲ್ಲ ನಮ್ಮದು.
ಓಕೆ,
ಹಾಂ,
ನಿಮ್ಮ ಕಾರ್ ಕಲರ್ ಯಾವುದು?
ವೈಟ್
ಅಣ್ಣ, ನಿಮಗೆ ಎಷ್ಟು ಕಣ್ಣಿದೆ?
ಹ್ಞೂ, ಒಂದು ಕಣ್ಣಿದೆ,
ಕರೆಕ್ಟು. ಇನ್ನೆರಡು ಕಾಣಿಸಲ್ಲ.
ನಾಲ್ಕು ಅಂದಿದ್ರೆ ನಿಜ ಆಗ್ತಿತ್ತು ಅದು. ಓಕೆ,
ಸಮುದ್ರದಲ್ಲಿ ಏನಿರುತ್ತೆ?
ಮೀನು.
ಇನ್ನೇನಿರುತ್ತೆ ಸಮುದ್ರದಲ್ಲಿ?
ಏ, ನೀರು ಕೂಡ ಇರುತ್ತೆ.
ಮೀನು ಅಂತ. ಓ ಮೈ ಗಾಡ್, ಅಪ್ಪ ಕೆಮ್ಮು ಬರ್ತದೆ ನನಗೆ. ಹ್ಞೂ,
ATM ಅಲ್ಲಿ ಏನು ಸಿಗುತ್ತೆ?
ನೀರು ಸಿಗುತ್ತೆ.
ಅದು ರಿಪೀಟ್ ಅಲ್ಲ?
ನೀರಿಲ್ಲ
ಇಲ್ಲ ಇಲ್ಲ, ನೀರು ಹೇಳಿಲ್ಲ ನೀವು.
ಓಕೆ
ಇವ್ರೇನಾದ್ರೆ ಕಾಪಿ ಮಾಡಿದೆ.
ಓಕೆ,
ಪ್ರಪಂಚದ ಅತಿ ದೊಡ್ಡ ಪ್ರಾಣಿ ಯಾವುದು?
ನೀರು.
ಏನು ಹಾಕು, ಎರಡು ಸಲ ನೀರು ನೀರು. ಅವಳು ಹೆಂಗೆ ಅಂದರೆ ನೀರು ಪ್ಲಸ್ ಮೀನು ಎರಡು ಮೀನು. Okay okay,
Okay, next question, ನಿಮ್ಮ ಕೈಯಲ್ಲಿ ಎಷ್ಟು ಬೆರಳುಗಳಿವೆ?
ನಾಲ್ಕಿದೆ.
ಓಕೆ,
ನಿಮ್ಮ ಹೆಸರೇನಕ್ಕ?
ಯೋಚನೆ, ಅದು ಯೋಚನೆ ಮಾಡ್ತಾ ಇದ್ದೀನಿ.
ಈಗ ಮತ್ತೆ ಮೀನು ಅಂತಾನೆ ಬಂತು.
ಓಕೆ,
ಓಕೆ, ನೆಕ್ಸ್ಟ್ ಕ್ವಶನ್ ಅಣ್ಣಂಗೆ, ವಿಧಾನಸೌಧ ಎಲ್ಲಿದೆ?
ಹಾಂ, ಬೆಂಗಳೂರು.
ಓಕೆ,
ಕಣ್ಕ ತೆಗಿ, ಕಣ್ಕ ತೆಗಿ.
ಹಾಂ,
ಓಕೆ, ನೆಕ್ಸ್ಟ್ ಕ್ವಶನು, ಕಾಡಿನ ರಾಜ ಯಾರು?
ಸಿಂಹ.
ಸಿಂಹನೇ ಸಿಂಹನೇ.
ಓಕೆ, ನೆಕ್ಸ್ಟ್ ಕ್ವಶನು, ದೇವಸ್ಥಾನದಲ್ಲಿ ಏನು ಬಾರಿಸ್ತಾರೆ?
ಗಂಟ್
ಓಕೆ ಓಕೆ. ಹ್ಞೂ,
ಅಕ್ಕ ಸ್ಪೀಡಾಗಿ ಹೇಳಬೇಕು. 10 - 2.
2.
ಎರಡು ರಿಪೀಟು.
ನಿಮ್ಮ ಟೀ ಶರ್ಟ್ ಕಲರ್ ಏನು?
ಓಕೆ
ಓಕೆ. ತಾಜ್ ಮಹಲ್ ಎಲ್ಲಿದೆ?
ಬೆಂಗಳೂರು. ನಾನು ಹೇಳಿಲ್ಲ ಬೆಂಗಳೂರು ಅಂತ.
ಓಕೆ.
ಓಕೆ ಅಣ್ಣ, ಬ್ಲೂಗೆ ಕನ್ನಡದಲ್ಲಿ ಏನಂತಾರೆ?
ಹಾಂ, ಹ್ಞೂ,
ಓಕೆ. ABCDಯಲ್ಲಿ ಎಷ್ಟು ಓವೆಲ್ಸ್ ಇದೆ?
2.
ಎರಡು ರಿಪೀಟ್.
ನಾನೇ ಯಾಕೋ 2 ಬಿಟ್ಟು ಹೋಗ್ತಿಲ್ಲ. ಹಾಂ,
ಪ್ಲೇಸ್ಟೋರಲ್ಲಿ ಎಲ್ಲ ಆ್ಯಪ್ಸ್ನ ಅಪ್ಡೇಟ್ ಮಾಡ್ತಾರೆ, ಆದರೆ ಪ್ಲೇಸ್ಟೋರ್ನ ಯಾರು ಅಪ್ಡೇಟ್ ಮಾಡ್ತಾರೆ?
ಹ್ಞೂ, ನಾನು
ನಾನು ಹೇಳ್ಬೇಕಿತ್ತು ಅಂತ ಕ್ವಶನ್. ಬಿಡು, ಹೋಗ್ಲಿ ಬಿಡು. ಹಾಂ,
ಓಕೆ, ಈಗ ನಮ್ಮ ಲಾಸ್ಟ್ ಕ್ವಶನ್ನು ಸಂದೀಪ್ ಅಣ್ಣ ಅವ್ರಿಗೆ. ಡಾಕ್ಟರ್ ರಾಜ್ಕುಮಾರ್ ಆ್ಯಕ್ಟ್ ಮಾಡಿರೋ ಯಾವುದಾದ್ರೂ ಒಂದು ಫಿಲಮ್ ಹೆಸರು ಹೇಳಿ.
ಗಂಡು ಬೇರು ಅವಂದ
ಅದು ಮಾಡಿದ್ರು ಮಾಡಿರ್ಬೋದು.
ಗಂಡು ಬೇರಿಂಡ ಮಾಡಿಲ್ಲ.
ಮಾಡಿಲ್ವಾ? ಮಾಡಿಲ್ಲ ಪಕ್ಕ. ಓಕೆ, ಮಜಾ ಆಯ್ತು ಮಾತ್ರ. ಓ ಮೈ ಗಾಡ್, ಇದು ಬಂದ್ಮೇಲಂತೂ ಹೆವಿ ಮಜಾ. ಬಟ್ ಏಟ್ ಆಗಲ್ಲ ಅಷ್ಟೊಂದೆಲ್ಲ.
ಇದು ಇನ್ನೂ 2 ಕ್ವಶನ್ ಹೇಳಬೇಕಾಗಿತ್ತು,
ಈಗ ನಾವು ಅವನಿಗೆ ಕೇಶನ್ ಕೇಳಿ ಅವನಿಗೆ ತಲೆಗೆ ಹೊಡಿಯೋಣ ಈಗ.
ಮಧ್ಯಕ್ಕೆ ನಿಲ್ಲಿಸ್ಕೊಬಿಟ್ಟಿದ್ವಿ.
ಕೇಳಿ ಈಗ, ಕೇಳಿ ಈಗ. ಮೊನ್ನೆ ಮೊನ್ನೆ ಎಡಿಟಿಂಗ್ ಮಿಸ್ಟೇಕ್ ಯಾರು ಮಾಡಿದ್ದು? ಅವನ ಪಟ್ಟನ ಕೊಡೋ ಅವನು.
ಕರೆಕ್ಟ್. ಬಾಯ್ ಇಲ್ಲಿ ಅಭಿಷೇಕ್. ಅಲ್ಲ, ಅವ್ರು 4 ಜನನು ಕೂರಿಸ್ಕೋಬೇಕಿಲ್ಲಿ ಅಲ್ವಾ?
ಓಕೆ, ಅಯ್ಯ, ಅದು ಮಾಡೋಣ, ನೆಕ್ಸ್ಟ್ ಮಾಡೋಣ ಅಂತ ಹೇಳಿ ಅದನ್ನ. ಸೊ ಸಾಕಾ ಇವತ್ತಿಗೆ? ಮುಗೀತಾ? ಮುಗೀತಲ್ವಾ? ಓ ಮೈ ಗಾಡ್, ಮಜಾ ಆಯಿತು.
ಲಾಸ್ಟ್ ಅವನಿಗೆ ಒಂದು ಕ್ವಶನ್ ಕೇಳೋಣ ಇರು.
ಹಾಂ, ಏನು? ಹ್ಞೂ ಹಾಂ ಹಾಂ
ರೆಡಿ ಆಗಿರೋಣ? ಓಕೆ, ನಿಮ್ಮ 5 ಜನದ್ರಲ್ಲಿ ಲೇಜಿ ಯಾರು?
ನಾನೇ.
ಇದ್ರೂ ಇರ್ಬೋದಲ್ಲ.
ಅವನೇನಾ? ಏ ಲೇಜಿ ಇವನಲ್ಲ, ಇವನಲ್ಲ, ಪಕ್ಕ ಲೇಜಿ ಇವನು. ಲೇಜಿ ಕ್ಯಾಮ್ ಶೂಟ್ ಮಾಡ್ತಿರೋ ಲೇಜಿ, ಒಪ್ಕೋತೀನಿ ನಾನು.
ಹರ್ಷ.
ಸತ್ಯ ಮಾಡಿ ಹೇಳ್ತೇನೆ, ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಓಕೆ, ಇನ್ನೊಂದು ಕ್ವಶನ್ ಕೇಳು. ಹಾಂ,
ನೀನು ಕೇಳು ಒಂದು ಕ್ವಶನ್ನು.
ಹೈಯೆಸ್ಟ್ ಎಡಿಟಿಂಗ್ ಮಿಸ್ಟೇಕ್ ಮಾಡೋದು ಯಾರು?
ಪವನ್.
ಕರೆಕ್ಟ್, ಕರೆಕ್ಟ್, ಅದು ಅವನೇ ಮಾಡೋದು ಮಿಸ್ಟೇಕ್ನ ಹೈಯೆಸ್ಟು.
ನೋವಿದೆ, ಆಕ್ರೋಶ ಇದೆ.
ಓಕೆ, ನೆಕ್ಸ್ಟ್ ಕೊನೆ ಕ್ವಶನ್. ಹಾಂ ಹಾಂ,
ಹಾಂ, ಕೊನೆ ಕ್ವಶನ್ನು. ನಿಮ್ಮ 5 ಜನದಲ್ಲಿ ತುಂಬ ಶಿಸ್ತಿಂದ ಇರೋದು ಯಾರು?
ನಾನೇ.
ಹೊಡೀರಿ ಅಕ್ಕ, ಅವರೇ ಶಿಸ್ತಿಂದ ಹೇಳೋದು.
ರಿಪೀಟ್ ಆಯಿತು.
ಅವನೇನು ಶಿಸ್ತಿಂದ ಇರೋದು?
ಶಿಸ್ತಿಂದ ಅವನೇ ಇರೋದು, ಶಿಸ್ತಿಂದ ಅವನೇ ಇರೋದಲ್ವಾ?
ಹಾಂ,
ಯಾ, ಆ್ಯಕ್ಚುಲಿ ಮಿಸ್ ಮಾಡೋ, ರಜಾ ಹಾಕೋದು ಕಡಿಮೆ ಅವನು ಅಲ್ವಾ? ಟೈಮ್ ಕರೆಕ್ಟಾಗಿ ಬರ್ತಾನೆ.
ಓ, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ್ಬಿಡ್ತಿದ್ದ.
Okay, it was fun.
ಮಜಾ ಇತ್ತು, ಕ್ರೇಜಿ. ಆ್ಯಕ್ಟಿವ್ ಮಾಡಿದರೆ ಪರವಾಗಿಲ್ಲ, ವ್ಲಾಗನ್ನೆಲ್ಲ ಕರೆಕ್ಟಾಗಿ ಟಾರ್ಗೆಟ್ ಕೊಟ್ಬಿಟ್ಟಿದ್ದೀವಿ. ವಾರ ನೀವೇನು ಮಾಡ್ತೀರ ಗೊತ್ತಿಲ್ಲ, 2 vlog ಬರಬೇಕು ಅಂತ. ಸೊ ಅದನ್ನು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಕ್ರೇಜಿ, ಹಿಂಗೆ ಕಂಟಿನ್ಯೂ ಮಾಡಿ. ಸೊ ಇಷ್ಟ ಆಯಿತು ನಿಮ್ಗೆ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ವ್ಲಾಗಲ್ಲಿ. ಬಾಯ್.
Bye bye, tata, good bye.